ಲಾಭ ಮತ್ತು ನಷ್ಟದ ಮೇಲೆ ಎಷ್ಟನೇ ಕ್ವಶನ್ ಬಂದದೇವಪ್ಪ ಅಂದ್ರೆ ಇಪ್ಪತ್ತೊಂಬತ್ತನೇ ಕ್ವಶನ್ಸ್ ಅದೇವು. ನಿಮಗೆ part one, part two, part three ಅಂತ ಏನು ಮಾಡೋದು ಮಾಡ್ಕೊತ ಬರತ್ತೇವು. Part one, part two, part three ಅಂತಂದ್ರೆ ಇವಾಗ ಎಷ್ಟನೇ ಪಾರ್ಟ್ ಐತಿ ನೋಡ್ರಿ. ಹೌದಾ? ನಲವತ್ತು ನಾಲ್ಕು ಜಾರಗಳ ಕೊಂಡ ಬೆಲೆಯು ಇಪ್ಪತ್ನಾಲ್ಕು ಜಾರಗಳ ಮಾರಾಟದ ಬೆಲೆಗೆ ಸಮವಾಗಿದೆ. ಶೇಕಡ ಲಾಭ ಕೇಳ್ತಾನ. ನಲವತ್ತು ನಾಲ್ಕು ಜಾರಗಳ ಕೊಂಡ ಬೆಲೆ ಅಂತ ಹೇಳ್ತಾನ. ಸಮ ಐತ್ಯಾ? ಹಾಗಾದ್ರ ನಲವತ್ತ ನಾಲ್ಕು ಜಾರಗಳ ಕೊಂಡ ಬೆಲೆ, ನಾವು ಕೊಂಡ ಬೆಲೆ ಅಂದ್ರೆ ಏನಂತೇವ್ರಿ? Cost price C P. C P ಅಂದ್ರೆ ಎಷ್ಟ್ರಿ? ನಲವತ್ನಾಲ್ಕು ಜಾರಗಳ ಕೊಂಡ ಬೆಲೆಯು ಇಪ್ಪತ್ನಾಲ್ಕು ಜಾರಗಳ ಮಾರಾಟದ ಬೆಲೆಗೆ ಇಪ್ಪತ್ನಾಲ್ಕು ಜಾರಗಳ ಮಾರಾಟದ ಬೆಲೆಗೆ ಸಮವಾಗಿದೆ, ಸೆಲ್ಲಿಂಗ್ ಪ್ರೈಸ್. ಹಾಗಾದ್ರ ನಮಗೇನು ಕೇಳತ್ತನ್ರಿ? ಶೇಕಡ ಲಾಭ ಕೇಳತ್ತಾನ. ಹಾಗಾದ್ರೆ ಶೇಕಡ ಲಾಭ ಬೇಕಂದ್ರೆ ಏನು ಬೇಕ್ರಿ? ಸೆಲ್ಲಿಂಗ್ ಪ್ರೈಸ್ ಬೇಕು ಮತ್ತು ಕಾಸ್ಟ್ ಪ್ರೈಸ್ ಬೇಕು. ಹಾಗಾದ್ರೆ ನಲ್ವತ್ನಾಲ್ಕು ಸಿ ಪಿ ಈಕ್ವಲ್ ಟು ಇಪ್ಪತ್ನಾಲ್ಕು ಏನೈತಿ? ಎಸ್ ಪಿ ಐತಿ. ಹಾಗಾದ್ರ ಕೊಂಡ ಬೆಲೆ ಅಂದ್ರೆ ಎಲ್ಲಿರುತ್ತೆ? ಇವ್ರದ್ದು ಇಲ್ಲಿ ಇರುತ್ತಾ, ಇವ್ರದ್ದು ಇಲ್ಲಿ ಇರುತ್ತಾ? ಮುಂಚೆ ಕ್ಲಾಸಲ್ಲಿ ಡಿಸ್ಕಷನ್ ಮಾಡ್ಯಾವ, ಅನುಪಾತ ಸಮಾನುಪಾತ ಚಾಪ್ಟರ್ ಬಲ್ಲಿ ಹೇಳೀನಿ. Two A equal to three B ಇತ್ತಂದ್ರೆ ಎ ಅವ್ರ ಬಲ್ಲಿ ಇರುತ್ತಾ, ಬಿ ಇವ್ರ ಬಲ್ಲಿ ಇರುತ್ತಾ. ಸಿ ಪಿ ಅಂದ್ರೆ ಇವ್ರದ್ದು ಯಾರ ಬಲ್ಲಿ ಐತ್ರಿ? ಇವ್ರ ಬಲ್ಲಿ ಐತಿ ಇಪ್ಪತ್ನಾಲ್ಕು. ಹಾಗಾದಾಗ ಎಸ್ ಪಿ ಅಂದ್ರೆ ಎಷ್ಟೈತ್ರಿ? ನಲ್ವತ್ತ ನಾಲ್ಕು. ಹಾಗಾದ್ರ ಡಿಫ್ರೆನ್ಸ್ ಎಷ್ಟೈತಿ? ಇಪ್ಪತ್ನಾಲ್ಕು ನಲ್ವತ್ನಾಲ್ಕು ಅಂದ್ರೆ ಇಪ್ಪತ್ತು ರೂಪಾಯಿ ಡಿಫ್ರೆನ್ಸ್ ಐತಿ. ಎಷ್ಟು ಲಾಭ ಆಗೈತಿ? ಇಪ್ಪತ್ತು ರೂಪಾಯಿ ಲಾಭ ಆಗೈತಿ. ನಲವತ್ತು ನಾಲ್ಕು ಜಾರಗಳ ಕೊಂಡ ಬೆಲೆಯು ಇಪ್ಪತ್ನಾಲ್ಕು ಜಾರಗಳ ಮಾರಾಟದ ಬೆಲೆ ಸಮವಾಗಿದ್ರ ಶೇಕಡ ಲಾಭ ಕೇಳನಂದ್ರ ನಲವತ್ನಾಲ್ಕು ಸಿ ಪಿ ಈಕ್ವಲ್ ಟು ಇಪ್ಪತ್ನಾಲ್ಕು ಎಸ್ ಪಿ. ಹಾಗಾದ್ರೆ ಸಿ ಪಿ ಅಂದ್ರೆ ಕಾಸ್ಟ್ ಪ್ರೈಸ್, ಇದು ಇಲ್ಲಿರುತ್ತಾ, ಇದು ಇಲ್ಲಿರುತ್ತಾ. ನಲ್ C P equal to twenty four. ಕೊಂಡ ಬೆಲೆ ಯಾವತ್ತು ಎಷ್ಟಿರುತ್ತೆ ರೀ? ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ. ಕರೆಕ್ಟಾ? ಹಂಡ್ರೆಡ್ ಪರ್ಸೆಂಟ್ ಐತಿ. ಹಾಗಾದ್ರೆ ಇದು ಲಾಭ ಎಷ್ಟೈತ್ರಿ? ಇಪ್ಪತ್ತು ರೂಪಾಯಿ ಐತಿ. ಹಾಗಾದ್ರೆ ಜೋಡಿ ಇದ್ದು ಮ್ಯಾಲ ಬರಿಬೇಕಾ? ಹಾಗಾದಾಗ ಇಪ್ಪತ್ನಾಲ್ಕು ಇಂಟು ನೂರು ಡಿವೈಡೆಡ್ ಬೈ ಎಷ್ಟು ರೀ? ಇಪ್ಪತ್ತು ಇಂಟು ನೂರು ಡಿವೈಡೆಡ್ ಬೈ ಇಪ್ಪತ್ನಾಲ್ಕು. ನಾಲ್ಕು ಆರ್ಲೆ ಇಪ್ಪತ್ನಾಲ್ಕು, ನಾಲ್ಕು ಐದಲೆ ಇಪ್ಪತ್ತು, ಐದು ಇಂಟು ನೂರು ಐದುನೂರು ಡಿವೈಡೆಡ್ ಬೈ ಆರು, ಆರು ಒಂದಲೇ ಆರು ಎಂಟ್ಲೆ ನಲವತ್ತೆಂಟು, ಎರಡು ಉಳಿತು ಸೊನ್ನೆ, ಆರು ಮೂರಲೆ ಹದಿನೆಂಟು, ಎರಡು ಉಳಿತು ಪಾಯಿಂಟ್ ಕೊಟ್ಟೆ, ಆರು ಮೂರಲೆ eighty three point three percentage ಬಂತು. ಯಾವ ಆಪ್ಷನ್ ಆನ್ಸರ್ ಕರೆಕ್ಟ್ ರೀ? ಎ ಆಪ್ಷನ್ ಆನ್ಸರ್ ಕರೆಕ್ಟಾ. ಸಿಂಪಲ್ ಐತಿ. ನಲವತ್ನಾಲ್ಕು C P equal to twenty four C P ಐತಿ. ನಲವತ್ತು ನಾಲ್ಕು ಜಾರಗಳ ಕೊಂಡ ಬೆಲೆಯು ಇಪ್ಪತ್ತು ನಾಲ್ಕು ಜಾರಗಳ ಮಾರಾಟದ ಬೆಲೆಗೆ ಸಮವಾಗಿದೆ ಅಂದಾಗ ಶೇಕಡ ಲಾಭ ಕೇಳಿದಾಗ ಫಾರ್ಟಿ ಫೋರ್ ಸಿ ಪಿ ನಲವತ್ನಾಲ್ಕು ಕೊಂಡ ಬೆಲೆ ಎದಕ್ಕೆ ಸಮ ಐತಿ? ಇಪ್ಪತ್ನಾಲ್ಕು ಮಾರಿದ ಬೆಲೆಗೆ. ಸಿ ಪಿ ಅಂದ್ರೆ ಇವ್ರದ್ದು ಇಲ್ಲಿ ಇರುತ್ತಾ, ಇವ್ರದ್ದು ಇಲ್ಲಿ ಇರುತ್ತಾ ಅಂತ ಅರ್ಥ. ಇದು ಆಲ್ರೆಡಿ ಅನುಪಾತ ಸಮಾನುಪಾತ ಹೇಳೀನಿ, ಆ ಕ್ಲಾಸನ್ನು ನೋಡ್ಕೋರಿ. ಸಿ ಪಿ ಈಕ್ವಲ್ ಟು ಇಪ್ಪತ್ನಾಲ್ಕು, ಎಸ್ ಪಿ ಈಕ್ವಲ್ ನಲವತ್ನಾಲ್ಕು. ಕೊಂಡ ಬೆಲೆ ಯಾವತ್ತು ಹಂಡ್ರೆಡ್ ಪರ್ಸೆಂಟ್ ಇರುತ್ತಾ? ಹಾಗಾದ್ರೆ ಎಷ್ಟು ಲಾಭ ಐತಿ? ಇಪ್ಪತ್ತು. ಜೋಡಿ ಇದ್ದ ಮೇಲೆ ಇಪ್ಪತ್ತು ಇಂಟು ನೂರು ಡಿವೈಡೆಡ್ ಬೈ ಇಪ್ಪತ್ನಾಲ್ಕು. ನಾಲ್ಕು ಆರ್ಲೆ ಎಷ್ಟು ರೀ? ಇಪ್ಪತ್ನಾಲ್ಕು. ನಾಲ್ಕು ಐದ್ಲೆ ಎಷ್ಟು ರೀ? ಇಪ್ಪತ್ತು. ಐದು ಇಂಟು ನೂರು ಐದುನೂರು ಡಿವೈಡೆಡ್ ಬೈ ಆರು. ಆರು ಎಂಟ್ಲೆ ನಲವತ್ತೆಂಟು, ಎರಡು ಉಳಿತು ಸೊನ್ನೆ. ಆರು ಮೂರಲೆ ಹದಿನೆಂಟು, ಎರಡು ಉಳಿತು ಪಾಯಿಂಟ್ ತೊಗೊಂಡೆವು. ಆರು ಮೂರಲೆ ಹದಿನೆಂಟು, eighty three point three percent ಏನಾಗುತ್ತಾ ನಮ್ಮ ಆನ್ಸರ್ ಆಗುತ್ತಾ ನೋಡ್ರಿ. S S C G D ಐದು ಮೂರು ಎರಡು ಸಾವಿರ ಇಪ್ಪತ್ನಾಲ್ಕರ ಕೇಳಿ ಕ್ವಶನ್ ಐತಿ. ಇದೇ ಥರ ಕೇಳ್ತಾನೆ ಕ್ವಶನ್ಸ್, ಏನು ಚೇಂಜ್ ಆಗಂಗಿಲ್ಲ. ಸಿಲೆಬಸ್ಸು ಒಂದೇ ಕೊಟ್ಟಾನ ಈ ವರ್ಷ, ಎಲ್ಲ ಪ್ಯಾಟ್ರನ್ನು ಬರೋ ನಂಬರ್ಸ್ ಮಾತ್ರ ಏನೇ ಇರ್ತಾವ, ವೇರಿಯೇಷನ್ ಬೇರೆ ಬೇರೆ ಆಗಿರ್ತಾವ. ವಸ್ತುವಿನ ಕೊಂಡ ಬೆಲೆ ಆರುನೂರ ಐವತ್ತು, ಮಾರಾಟದ ಬೆಲೆ ಐದುನೂರ ತೊಂಬತ್ತೈದು. ಹಾಗಾದರೆ ಶೇಕಡ ನಷ್ಟ ಕೇಳತ್ತಾನ. ಹಾಗಾದ್ರೆ ಆರುನೂರ ಐವತ್ತು ರೂಪಾಯಿ ಕೊಂಡ ಬೆಲೆ ಐತಿ, ಕರೆಕ್ಟಾ? ಆರುನೂರ ಐವತ್ತು ಕೊಂಡ ಬೆಲೆ ಐತಿ, ಮೈನಸ್ ಐದುನೂರ ತೊಂಬತ್ತೈದಕ್ಕೆ ಮಾರ್ಯಾನ. ಐದುನೂರ ತೊಂಬತ್ತೈದಕ್ಕೆ ಮಾರ್ಯಾನ ಅಂದ್ರೆ ಹಾಗಾದ್ರೆ ಅವನಿಗೆ ಎಷ್ಟು ಗ್ಯಾಪ್ ಐತ್ರಿ? ಆರುನೂರ ಐವತ್ತು ಮೈನಸ್ ಐದುನೂರ ತೊಂಬತ್ತೈದು, ಹತ್ತರಾಗ ಐದು ಹೋದ್ರ ಐದು, ಹದಿನೈದರಾಗ ಒಂಬತ್ತು ಹೋದ್ರ ಆರು. ಹಾಗಾದ್ರೆ ನಮಗೆ ಎಷ್ಟು ಬರುತ್ತಾ? ಅರವತ್ತ ಐದು ಬರುತ್ತೆ. ಹಾಗಾದ್ರೆ ಆರುನೂರ ಐವತ್ತು ಅನ್ನೋದು ಏನ್ರಿ? ಹಂಡ್ರೆಡ್ ಪರ್ಸೆಂಟ್. ಶೇಕಡ ನಷ್ಟ ಆಗೈತೆ ಅಂತ ಹೇಳ್ತಾನ. ಎಷ್ಟು ನಷ್ಟ ಆಗುತ್ತೆ ರೀ? ಅರವತ್ತೈದು ರೂಪಾಯಿ ನಷ್ಟ ಆಗೈತಿ. ಹಾಗಾದ್ರೆ ಜೋಡಿ ಇದ್ದು ಮ್ಯಾಲ ಬರೀನು, ಅರವತ್ತೈದು ಇಂಟು ನೂರು ಡಿವೈಡೆಡ್ ಬೈ ಆರುನೂರ ಐವತ್ತು. ಜೀರೋ ಜೀರೋ ಕ್ಯಾನ್ಸಲ್ಲ, ಅರವತ್ತೈದು ಅರವತ್ತೈದು ಕ್ಯಾನ್ಸಲ್ಲ. ಎಷ್ಟು ಪರ್ಸೆಂಟ್ ನಷ್ಟ ಆಗುತ್ತೆ ರೀ? ಹತ್ತು ಪರ್ಸೆಂಟ್ ನಷ್ಟ ಆಗುತ್ತೆ. ಓಕೆನಾ? ವಸ್ತುವಿನ ಕೊಂಡ ಬೆಲೆಯು ಆರುನೂರ ಐವತ್ತು, ಮಾರಾಟದ ಬೆಲೆ ಎಷ್ಟು ಕೇಳೇನ್ರಿ ನಮ್ಗೆ? ಐದುನೂರ ತೊಂಬತ್ತೈದು. ಐದುನೂರ ತೊಂಬತ್ತೈದು ಅಂದ್ರೆ ಇದು ಎಷ್ಟಾಗಿರ್ಬೇಕಪ್ಪ ಅಂದ್ರೆ ಎಂಬತ್ತೈದು ಇರ್ಬೇಕು. ಇಲ್ಲಿ ಇಲ್ಲಿ ಎಂಬತ್ತ ಐದು, ಈ ಕಡೆ ಹದಿನೈದು, ಆ ಕಡೆ ಐವತ್ತು, ಅರವತ್ತೈದು. ಹಾಗಾದ್ರೆ ಇದು ಎಷ್ಟು ರೀ? ಕರೆಕ್ಟ್, ಐದುನೂರ ಎಂಬತ್ತೈದು. ವಸ್ತುವಿನ ಕೊಂಡ ಬೆಲೆಯು ಆರುನೂರ ಐವತ್ತು, ಮಾರಾಟದ ಬೆಲೆಯು ಐದುನೂರ ಎಂಬತ್ತೈದು ಅಂದ್ರೆ ಶೇಕಡ ನಷ್ಟ. S S C G D ಐದು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಿಗೆ ಕೇಳಿದ ಪ್ರಶ್ನೆ ಐತಿ. ಎ ಹತ್ತು ಪರ್ಸೆಂಟ, ಬಿ ಇಪ್ಪತ್ತು ಪರ್ಸೆಂಟ, ಸಿ ಮೂವತ್ತು ಪರ್ಸೆಂಟ, ಡಿ ನಲ್ವತ್ತು ಪರ್ಸೆಂಟ್. ಇದು ನಾಲ್ಕುನೂರ ಐದಲ್ಲ, ಶೇಕಡ ಐದು ಪರ್ಸೆಂಟ್. ಹಾಗಾದ್ರೆ ಆರುನೂರ ಐವತ್ತರ ಐದುನೂರ ಎಂಬತ್ತು ಅರವತ್ತೈದು ಬಂತ. ಹಾಗಾದ್ರೆ ಆರುನೂರ ಐವತ್ತು ಅನ್ನೋದು ಏನೈತ್ರಿ? ಕೊಂಡ ಬೆಲೆ ಹಂಡ್ರೆಡ್ ಪರ್ಸೆಂಟ್, ಹತ್ತು ಪರ್ಸೆಂಟ್ ಅರವತ್ತೈದು. ಹಾಗಾದ್ರೆ ಎಷ್ಟು ಪರ್ಸೆಂಟ್ ನಷ್ಟ ಐತಿ? ಹತ್ತು ಪರ್ಸೆಂಟ್ ನಷ್ಟ ಐತಿ. ಹಿಂಗಾರ ಮಾಡ್ರಿ. ಆರುನೂರ ಐವತ್ತು ಅನ್ನೋದು ಕೊಂಡ ಬೆಲೆ ಹಂಡ್ರೆಡ್ ಪರ್ಸೆಂಟ, ನಷ್ಟ ಐತಿ ಅರವತ್ತೈದು. ಜೋಡಿ ಇದು ಮ್ಯಾಲ ಅರವತ್ತೈದು ಇಂಟು ನೂರು ಡಿವೈಡೆಡ್ ಬೈ ಆರುನೂರ ಐವತ್ತು. ಜೀರೋ ಜೀರೋ ಕ್ಯಾನ್ಸಲ್, ಅರವತ್ತೈದು ಅರವತ್ತೈದು ಕ್ಯಾನ್ಸಲ್, ಹತ್ತು ಪರ್ಸೆಂಟ್ ಏನಾಗೈತ್ರಿ? ಇದು ಯಾವಾಗಲೂ ನಷ್ಟ ಆಗುತ್ತಾ? ಏನಾಗುತ್ತಾ? ನಷ್ಟ ಆಗುತ್ತಾ. ಮತ್ತು ಜಾಸ್ತಿ ಬೆಲೆ ತೊಗೊಂಡು ಕಡಿಮೆ ಬೆಲೆ ಬರೋದು ನಷ್ಟ ಅಲ್ಲರ ಅಲ್ಲಿ ಏನಾಗಿರ್ತೈತಿ? ಕೊಂಡ ಬೆಲೆ ಮತ್ತು ಮಾರಿದ ಬೆಲೆ ಅನುಪಾತ ಎಂಟು ಒಂಬತ್ತು. ಹಾಗಾದರೆ ಶೇಕಡ ಲಾಭ, ಶೇಕಡ ಲಾಭ, ಶೇಕಡ ಲಾಭ ಕೇಳೋಣ. ಯಾವಾಗ ಕೇಳ್ಯಾನಪ್ಪ ಅಂದ್ರೆ S S C G D ಆರು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕು. ಹಾಗಾದ್ರೆ ಕೊಂಡ ಬೆಲೆ ಮತ್ತು ಮಾರಿದ ಬೆಲೆ ಅನುಪಾತ ನೋಡೋಣ. ಸಿಂಪಲ್ ಇರ್ತಾವೆ ಕ್ವಶನ್ಸ್. ನಾವು ಏನು ಮಾಡ್ತೇವೆ, S S C G D ಅನ್ನ ದೊಡ್ಡ ಗುಡ್ಡ ಹೊತ್ಕೊಂಡು ತಲೆ ಮೇಲೆ ಕೂತು ಕೋಚಿಂಗ್ ಹೋಗಿ ಬಡ್ದ್ಯಾಡ್ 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 ಮತ್ತೆ ಲಾಸ್ಟಿಗೆ ಏನು ಮಾಡೋದು, ಯೂಟ್ಯೂಬ್ದಾಗ ಬಂದು ನೋಡ್ಕೊತ ಕೂತ್ಬಿಡೋದು. ಕೊಂಡ ಬೆಲೆ ಎಂಟು ಅಂತನ ಎಂಟು ಐತಿ, ಹಂಡ್ರೆಡ್ ಪರ್ಸೆಂಟ್. ಸಿ ಪಿ ಲಾಭ ಎಷ್ಟೈತಿ? ಒಂದು ಪರ್ಸೆಂಟ್ ಲಾಭ ಐತಿ, ಎಂಟು ಐತಿ, ಡಿಫ್ರೆನ್ಸ್ ಒಂದು ಐತಿ. ಹಾಗಾದ್ರೆ ಜೋಡಿ ಮ್ಯಾಲ ನೂರು ಡಿವೈಡೆಡ್ ಬೈ ಎಂಟು, ಎಂಟು ಒಂದಲೇ ಎಂಟು, ಎಷ್ಟು ಉಳಿತು? ಎರಡು ಉಳಿತು, ಬಾಜು ಸೊನ್ನೆ, ಎಂಟು ಎರಡಲೇ ಹದಿನಾರು, ನಾಲ್ಕು ಉಳಿತು, ಒಂದು ಪಾಯಿಂಟ್, ಎಂಟು ಐದಲೇ ನಲವತ್ತು, ಹನ್ನೆರಡು ಪಾಯಿಂಟ್ ಐದು. D answer correct. Speed ಆಯ್ತಂದ್ರೆ ಸ್ಪೀಡ್ ಹೇಳ್ತೀರಿ ಸರ ಅಂತೇಳಿ ಕಮೆಂಟ್ ಮಾಡಿ. ನೆಕ್ಸ್ಟ್ ಕ್ಲಾಸ್ನಾಗ ಸ್ಲೋ ಹೇಳ್ತೀನಿ, ಗೊತ್ತಾಗಂಗಿಲ್ಲ. ಯಾಕೆ ಆನ್ಲೈನ್ ಕ್ಲಾಸ್ ಐತಲ್ಲ, ಸ್ಲೋ ಹೇಳ್ತೇವೋ ಸ್ಪೀಡ್ ಹೇಳ್ತೇವೋ ಎಲ್ಲ ವಿದ್ಯಾರ್ಥಿ ಅಂತ ಏನೋ ಅಂಡರ್ಸ್ಟ್ಯಾಂಡ್ ಆಗ್ಬೇಕಂದ್ರೆ ಒಂದು ಸ್ಲೋ ಲೆವೆಲ್ದಾಗ ಹೋಗೋನು. ರಿಪೀಟ್ ಅಂತೂ ಮಾಡೇ ಮಾಡ್ತೇನೆ, ಅದ್ರ ಬಗ್ಗೆ ವಿಚಾರ ಮಾಡಬೇಡ್ರಿ. ಕೊಂಡ ಬೆಲೆ ಮತ್ತು ಮಾರಿದ ಬೆಲೆ ಅನುಪಾತ ಎಂಟು ಒಂಬತ್ತು. ಹಾಗಾದರೆ ಶೇಕಡ ಲಾಭ S S C G D ಆರು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕು ಕೇಳ್ಯಾನ, ಹದಿನೆಂಟು ಪಾಯಿಂಟ್ ಐದು, ಮೂವತ್ತು ಪರ್ಸೆಂಟೇಜ, ಹತ್ತು ಪರ್ಸೆಂಟೇಜ, ಹನ್ನೆರಡು ಪಾಯಿಂಟ್ ಐದು ಕೇಳ್ಯಾನ. ಇದು ಎಂಟು ಐತಪ್ಪ ಸಿ ಪಿ, ಎಸ್ ಪಿ ಒಂಬತ್ತೈತಿ, ಒಂದು ಹೆಚ್ಚೈತಿ. ಸಿ ಪಿ ಯಾವತ್ತು ಹಂಡ್ರೆಡ್ ಪರ್ಸೆಂಟ್ ಇರುತ್ತಾ ಸರ? ಕರೆಕ್ಟ್ ರೀ. ಎಂಟು ಅಂದ್ರೆ ಹಂಡ್ರೆಡ್ ಪರ್ಸೆಂಟ, ಎಂಟು ಹೆಚ್ಚಾಗೈತಿ ಒಂದು, ಒಂದು ಜೋಡಿದ್ದು ಮೇಲೆ ಸಿಂಗಲ್ ನೂರು ಡಿವೈಡೆಡ್ ಬೈ ಎಂಟು ಇಂಟು ಒಂದು, ಎಂಟು ಒಂದ್ಲೇ ಎಂಟು, ಎರಡು ಉಳಿತಿರಿ ಸರ, ಬಾಜು ಸೊನ್ನೆ, ಎಂಟು ಎರಡಲೇ ಹದಿನಾರು ಸರ, ನಾಲ್ಕು ಉಳಿತು ಒಂದು ಪಾಯಿಂಟ, ಎಂಟು ಐದ್ಲೇ ನಲ್ವತ್ತು ಸರ, ಡಿ ಆನ್ಸರ್ ಕರೆಕ್ಟ. ಸರ್ ಎಲ್ಲಿ ಕೇಳೇನು ಸರ? ಇಲ್ಲಿ ನೋಡ್ರಿ, ಆರು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕು S S C G D ಎರಡು ಸಾವಿರ ಇಪ್ಪತ್ತೈದಕ್ಕೆ ನಿಮಗೂ ಒಂದು ಕ್ವಶನ್ ಪೇಪರ್ದಾಗ ಬಂದೇ ಬರುತ್ತಾ, ಪ್ರಾಕ್ಟೀಸ್ ಮಾಡಿರಿ.
ಕೊಂಡ ಬೆಲೆ ಮತ್ತು ಮಾರಿದ ಬೆಲೆ ವ್ಯತ್ಯಾಸ ಎರಡು ನೂರ ನಾಲ್ಕು, ಶೇಕಡ ಲಾಭ ಇಪ್ಪತ್ನಾಲ್ಕು ಪರ್ಸೆಂಟ್, ಲಾಭದ ಬೆಲೆ ಕಂಡುಹಿಡಿಯಿರಿ. ಕ್ವಶನ್ ನೋಡ್ರಿ, ಭಾಳ ಸಲ ರಿಪೀಟ್ ಆಗೈತಿ. ಇದೇ ವರ್ಷ ಈ ಕ್ವಶನ್ ಎರಡು ಸಲ ಬಂದೈತಿ. ಎರಡು ಸಲ. ಎಷ್ಟು ಸಲ ಬಂದೈತ್ರಿ? ಎರಡು ಸಲ ಕ್ವಶನ್ ಬಂದೈತಿ. ಎಷ್ಟು ಸಲ? ಎರಡು ಸಲ. ಈ ಕ್ವಶನ್ ಎರಡು ಸಲ ಬಂದೈತಿ. ಕೊಂಡ ಬೆಲೆ ಅಂದ್ರ ಸಿ ಪಿ ಅಂತೇವೆ. ಸಿ ಪಿ ಅಂದ್ರ ನಮ್ಮ ಮನೆ ದೇವ್ರ ಇದ್ದಂಗೆ ಇದು. ಇದು ಯಾವತ್ತೂ ಹಂಡ್ರೆಡ್ ಪರ್ಸೆಂಟ್ ಇರ್ಬೇಕಿದು ಕೊಂಡ ಬೆಲೆ. ಮಾರಿದ ಬೆಲೆ ಅಂದ್ರೆ ಕಡಿಮೆರೆ ಮಾರು ಹೆಚ್ಚರ ಬಾರು, ಅದು ನಿಮ್ಮ ಮನೆ ದೇವ್ರ ಇದ್ದಂಗೆ. ಕೊಂಡ ಬೆಲೆ ಎಷ್ಟು ರೀ? Hundred percent. ನೂರ ಇಪ್ಪತ್ನಾಲ್ಕು ಆತೈತಿ. ಯಾಕ? ಇಪ್ಪತ್ನಾಲ್ಕು ಪರ್ಸೆಂಟ್ ಲಾಭದಂತೆ ಮಾರಾಟ ಮಾಡ್ಯಾನ. ಯಾವ್ದು ಮಾಡ್ಯಾನ? ಇಪ್ಪತ್ನಾಲ್ಕು ಪರ್ಸೆಂಟ್ ಅಂತೆ ಮಾರಾಟ ಮಾಡ್ಯಾನ. ಹಾಗಾದ್ರ ನೂರ ಇಪ್ಪತ್ನಾಲ್ಕು ಆಯ್ತು. ವ್ಯತ್ಯಾಸ ಎಷ್ಟು ಕೊಟ್ಟಾನ? ವ್ಯತ್ಯಾಸ ಸರ ಇಪ್ಪತ್ನಾಲ್ಕು ಪರ್ಸೆಂಟ್ ಲಾಭ ಆಗೈತಿ ಅಂದ್ರೆ ಇಪ್ಪತ್ನಾಲ್ಕು ಪರ್ಸೆಂಟ್ ವ್ಯತ್ಯಾಸ. ಲಾಭದ ಬೆಲೆ ಕಂಡುಹಿಡಿ ಅಂದಾನ. ಹಾಗಾದ್ರ ನೂರ ಇಪ್ಪತ್ನಾಲ್ಕಕ್ಕ ಇಪ್ಪತ್ನಾಲ್ಕಕ್ಕ ಎರಡು ನೂರ ನಾಲ್ಕು ಅಂದ್ರ ನಮಗ ನೂರ ಇಪ್ಪತ್ನಾಲ್ಕು ಕೇಳ್ಯಾನ ಲಾಭದ ಬೆಲೆ. ಲಾಭದ ಬೆಲೆ ಕೇಳ್ಯಾನಪ್ಪ ಅಂತಂದ್ರ ನೂರ ಇಪ್ಪತ್ನಾಲ್ಕು. ಮಾರಿದ ಬೆಲೆ ಕೇಳ್ಯಾನು, ಲಾಭದ ಬೆಲೆ ಕೇಳ್ಯಾನ. ನೋಡೋಣ ಆಪ್ಷನ್ದಾಗ ಯಾವ್ದು ಬರುತ್ತೆ. ಇದಕ್ಕಿಂತ ಕಡಿಮೆ ಬತ್ತಂದ್ರ ಬೇರೆ ಬರುತ್ತೆ. ನೂರ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಡಿವೈಡೆಡ್ ಬೈ ಇಲ್ಲ ಎರಡು ನೂರ ನಾಲ್ಕು ಡಿವೈಡೆಡ್ ಬೈ ಇಪ್ಪತ್ತ ನಾಲ್ಕು, ಕರೆಕ್ಟಾ? ಹಾಗಾದ್ರೆ ಹನ್ನೆರಡು ಎರಡಲೆ ಎಂಬತ್ನಾಲ್ಕು, ಹನ್ನೆರಡು ಎರಡಲೆ ಇಪ್ಪತ್ನಾಲ್ಕು, ಹನ್ನೆರಡು ಒಂದಲೇ ಹನ್ನೆರಡು ಎಂಟು ಉಳಿತು, ಹನ್ನೆರಡು ಏಳೆ ಎಂಬತ್ನಾಲ್ಕು, ಎರಡು ಐತಿ ಮ್ಯಾ ನೂರ ಇಪ್ಪತ್ನಾಲ್ಕು, ನೂರ ಇಪ್ಪ ಎರಡು ಆರ್ಲೆ ಎರಡು ಎರಡಲೆ ಏಳು ಆರ್ಲೆ ನಲವತ್ತೆರಡು. ಹಾಗಾದ್ರೆ ಇಲ್ಲಿ ಆಪ್ಷನ್ದಾಗ ಎರಡು ಯಾವ ಇಲ್ಲ ಅಂದ್ರೆ ಕ್ವಶನ್ ಒಳಗೆ ಮಿಸ್ಟೇಕ್ ಐತಿ. ಈ ಕ್ವಶನ್ ಏನು ಮಾಡೋಣ್ರಿ, ಮುಂದಿನ ಕ್ಲಾಸ್ ಒಳಗೆ ಹಾಕೋಣ. ಹೌದಾ? ಲಾಭದ ಬೆಲೆ ಕೇಳೇನೋ ಅಥವಾ ಇಲ್ಲಿ ಕೊಂಡ ಬೆಲೆ ಕೇಳೇನೋ, ಈ ಕ್ವಶನ್ದಾಗ ಇಲ್ಲಿ ಮಿಸ್ಟೇಕ್ ಐತಿ ನೋಡಿ. ಏಳು ಆರ್ಲೆ ನಲವತ್ತೆರಡು, ಲಾಭದ ಬೆಲೆ ಅಂದ್ರೆ ಲಾಭ ಎಟ್ಟೈತಿ? ಒಂದೂರ ಇಪ್ಪತ್ನಾಲ್ಕು. ಇಪ್ಪತ್ನಾಲ್ಕು ಪರ್ಸೆಂಟ್ ವ್ಯತ್ಯಾಸ ಕೊಟ್ಟು ಇಪ್ಪತ್ತಕ್ಕೆ ಎರಡುನೂರ ನಾಲ್ಕು ಆನ್ಸರು ಇಲ್ಲ. ಇಲ್ಲಿ ನೂರ ಇಪ್ಪತ್ನಾಲ್ಕಕ್ಕೆ ಏಳು ಆರ್ಲೆ ನಲ್ವತ್ತೆರಡು ಬರುತ್ತೆ ಲಾಸ್ಟಿಗೆ ಅಂದ್ರೆ ಇವೆರಡು ಮಲ್ಟಿಪ್ಲೈ ಮಾಡಿದಾಗ ಏಳು ಆರ್ಲೆ ಏಳು ಎರಡಲೆ ಹದಿನಾಲ್ಕು, ಏಳು ಎರಡಲೆ ಹದಿನಾಲ್ಕು ಅಂದ್ರೆ ಇಲ್ಲಿ ನಾಲ್ಕು ಇಲ್ಲ. ಆದರೆ ಈ ಕ್ವಶನ್ ಏನೈತಿ, ಎಲ್ಲೋ ಮಿಸ್ಟೇಕ್ ಐತಿ, ಮುಂದಿನ ಕ್ಲಾಸ್ನಾಗ ಹೇಳೋಣಂತ. ಒಂದು ಮೊಬೈಲ್ ಇಪ್ಪತ್ತೈದು ಪರ್ಸೆಂಟ್ ಮಾರಿದರೆ ಹಾಗಾದರೆ ಕೊಂಡ ಬೆಲೆ ಮತ್ತು ಮಾರಿದ ಬೆಲೆ ವ್ಯತ್ಯಾಸ ಕಂಡುಹಿಡ್ರಿ. ಎಂಥ ಕ್ವಶನ್ ರೀ? ಸಿ ಪಿ ಸಿ ಪಿ ಎಷ್ಟೈತಿ, ಎಸ್ ಪಿ ಎಷ್ಟೈತಿ? ಸಿ ಪಿ ಯಾವತ್ತು ಮನೆ ದೇವರದ್ದಂಗೆ ಅಂತ ಹೇಳಿ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ. ಸಿ ಪಿ ಯಾವಾಗಲೂ ಎಷ್ಟಿರುತ್ತೆ ರೀ? Hundred percent. ಈಗ ನೂರು ಪರ್ಸೆಂಟ್ದಾಗ ನಮ್ಮ ಹುಡುಗ ಇಪ್ಪತ್ತೈದು ಪರ್ಸೆಂಟ್ ಲಾಭ ಆಗಿ ನಷ್ಟ ಆಗೈತಿ. ಆದರೆ ಎಷ್ಟಕ್ಕೆ ಮಾರ್ಯಾನಂತ ಅರ್ಥ? ಎಪ್ಪತ್ತೈದಕ್ಕೆ. ಇವೆರಡರ ಅನುಪಾತ ಕೇಳ್ಯಾನಂದ್ರ ಇದು ಎಷ್ಟು ರೀ? ಎಪ್ಪತ್ತೈದು. ಇದು ನೂರು, ಇದು ಎಪ್ಪತ್ತೈದು ಅಂದ್ರೆ ಇಪ್ಪತ್ತೈದು ನಾಲ್ಕಲೇ ನೂರು, ಇಪ್ಪತ್ತೈದು ಮೂರಲೇ ಎಪ್ಪತ್ತೈದು. ಹಾಗಾದ್ರೆ ನಾಲ್ಕು ಅನುಪಾತ ಮೂರು ನಮ್ಮದು ಮಾರಿದ ಬೆಲೆ ಅನುಪಾತ. ಒಂದು ಮೊಬೈಲ್ ಇಪ್ಪತ್ತೈದು ಪರ್ಸೆಂಟ್ ನಷ್ಟದಂತೆ ಮಾರಿದರೆ ಕೊಂಡ ಬೆಲೆ ಮತ್ತು ಮಾರಿದ ಬೆಲೆ ಅನುಪಾತ ಕೇಳ್ತಾನೆ. ಕೊಂಡ ಬೆಲೆ ಯಾವತ್ತು ನೂರು ಪರ್ಸೆಂಟ್ ಇರುತ್ತಾ? ಎಸ್ ಪಿ ಅಂದ್ರೆ ಎಷ್ಟು ರೀ? ಎಪ್ಪತ್ತೈದು ಪರ್ಸೆಂಟ. ಹಾಗಾದ್ರೆ ನೂರ ಇಪ್ಪತ್ತೈದು ನಷ್ಟ ಆಗೈತಿ ಅಂದ್ರೆ ಎಟ್ಟಕ್ಕೆ ಮಾರ್ಯಾನ? ಎಪ್ಪತ್ತೈದಕ್ಕೆ ಮಾರ್ಯಾನ. ನೂರು ಅನುಪಾತ ಎಪ್ಪತ್ತೈದು ಅಂದ್ರೆ ಇಪ್ಪತ್ತೈದು ನಾಲ್ಕಲೇ ನೂರು, ಇಪ್ಪತ್ತೈದು ಮೂರಲೇ ಎಪ್ಪತ್ತೈದು, ನಾಲ್ಕು ಅನುಪಾತ ಮೂರು ಏನ್ರಿ ನಮ್ಮ ಆನ್ಸರ್ ಅಂತ ಅರ್ಥ. Okay, good. Next question. ಒಂದು ಕುರ್ಚಿಯನ್ನು ಐದು ಸಾವಿರ ಮಾರಾಟದ ಬೆಲೆ ಐದು ಸಾವಿರದ ಏಳ್ನೂರ ಒಂಬತ್ತು ಆದರೆ ಮೂವತ್ತ್ನಾಲ್ಕು ಪರ್ಸೆಂಟ್ ನಷ್ಟ ಆಗುತ್ತಾ? ಹಾಗಾದ್ರೆ ಕೊಂಡ ಬೆಲೆ ಕಂಡು ಹಿಡಿಯಿರಿ. ಹಾಗಾದ್ರೆ ನಮ್ಮ ಕೊಂಡ ಬೆಲೆ ಯಾವತ್ತು ಎಷ್ಟಿರುತ್ತಾ? ಹಂಡ್ರೆಡ್ ಪರ್ಸೆಂಟ್ ಇರುತ್ತಾ? ಹಂಡ್ರೆಡ್ದಾಗ ಏನಾಗೈತಿ? ಮೂವತ್ತ್ನಾಲ್ಕು ಪರ್ಸೆಂಟ್ ನಷ್ಟದಂತೆ ಮಾರ್ಯಾನ. ಹಾಗಾದ್ರೆ ಹತ್ರ ನಾಲ್ಕು ಹೋದ್ರ ಆರು, ಒಂದು ವಾಪಸ್ ಕೊಡೋನು. ಈಗ ಹತ್ರ ನಾಲ್ಕು ಹೋದ್ರ ಆರು, ಅರವತ್ತಾರು ಪರ್ಸೆಂಟ್ ಅಂದ್ರೆ ಎಷ್ಟೈತ್ರಿ? ಐದು ಸಾವಿರದ ಏಳ್ನೂರ ಒಂಬತ್ತು. ಅರವತ್ತಾರು ಪರ್ಸೆಂಟ್ ಅಂದ್ರೆ ಐದು ಸಾವಿರದ ಏಳ್ನೂರ ಒಂಬತ್ತು. ನಮಗೆ ಕೊಂಡ ಬೆಲೆ ಕನ್ನಡಿ ಅಂದನಂದ್ರೆ ನೂರು ಪರ್ಸೆಂಟ್ ಕೇಳ್ಯಾನ. ನೂರು ಪರ್ಸೆಂಟ್ ಕೇಳ್ಯಾನ ಅಂದ್ರೆ ಡಿವೈಡೆಡ್ ಮಾಡ್ಬೇಕಾ? ಹಾಗಾದಾಗ ನೂರು into five seven zero nine divided by sixty six. ಹಾಗಾದಾಗ ಯಾವ ನಂಬರಿಂದ ಕಾಮನ್ ಹೋಗ್ತಾ ನೋಡು. ಹನ್ನೊಂದು ಐದಲೇ ಐವತ್ತೈದು, ಇಪ್ಪತ್ತು ಉಳಿತು. ಹನ್ನೊಂದೊಂದಲೇ ಹನ್ನೊಂದು, ಒಂಬತ್ತು ಉಳಿತು. Very good. ಹನ್ನೊಂದು ಆರ್ಲೆ ಅರವತ್ತಾರು ಸರ, ಹನ್ನೊಂದು ಐದಲೇ ಐವತ್ತೈದು ರೀ ಸರ, ಎರಡು ಉಳಿದ್ರಿ ಬಾಜು ಸೊನ್ನೆ. ಹನ್ನೊಂದು ಒಂದ್ಲೆ ಹನ್ನೊಂದು ಸರ, ಒಂಬತ್ತು ಉಳಿದ ಸರ, ಬಾಜು ಒಂಬತ್ತು. ಹನ್ನೊಂದು ಒಂಬತ್ತಲೇ ತೊಂಬತ್ತೊಂಬತ್ತು. ಕರೆಕ್ಟಾ? ಹಾಗಾದ್ರೆ ಈಗ ನೂರು ಇಂಟು ಎಷ್ಟೈತ್ರಿ? ಐದುನೂರ ಹತ್ತೊಂಬತ್ತು ಡಿವೈಡೆಡ್ ಬೈ ಸಿಕ್ಸ್. ಆರ್ಲೆ ಹೋಗುತ್ತಾ? ಆರು ಎಂಟ್ಲೆ ನಲವತ್ತೆಂಟು, ಆರು ಎಂಟ್ಲೆ ನಲವತ್ತೆಂಟು ಎಷ್ಟು ಉಳಿತು? ಮೂರು ಉಳಿತು, ಬಾಜು ಒಂಬತ್ತೈತಿ. ಆರು ಎಷ್ಟಲೇ ರೀ? ಆರು ಆರ್ಲೆ ಮೂವತ್ತಾರು, ಮೂರು ಉಳಿತು, ಒಂದು ಪಾಯಿಂಟ್ ಕೊಟ್ಟೆ, ಆರು ಐದ್ಲೆ ಮೂವತ್ತು. ಇಲ್ಲೊಂದು ಪಾಯಿಂಟ್ ಕೊಟ್ಟೆವಂದ್ರೆ ಇದೊಂದು ಪಾಯಿಂಟ್ ತೆಗಿಯಮ್. ಇಲ್ಲದೇನಾಗುತ್ತೆ? ಎಂಟುನೂರ ಅರವತ್ತೈದು. ಹಾಗಾದ್ರೆ ಏಟ್ ಸಿಕ್ಸ್ ಫೈವ್ ಜೀರೋ. ಯಾವ ಆನ್ಸರ್ ಕರೆಕ್ಟ್ ರೀ? C answer correct. ಕುರ್ಚಿ ಮಾರಾಟದ ಬೆಲೆ ಫೈವ್ ಸೆವೆನ್ ಜೀರೋ ನೈನ್ ಆದರೆ ಮೂವತ್ತ್ನಾಲ್ಕು ಪರ್ಸೆಂಟ್ ನಷ್ಟದಂತೆ ಆಗ್ತೈತಿ. ಹಾಗಾದ್ರೆ ಕೊಂಡ ಬೆಲೆ ಕಂಡು ಹಿಡೀರಂದಾನ.
S S C G ಡಿಗೆ ಏಳು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕು ಕೇಳಿದೆ ಐತಿ. ಎ ಎಂಟು ಸಾವಿರದ ಐದುನೂರು, ಬಿ ಎಂಟು ಸಾವಿರದ ಏಳ್ನೂರ ಮೂವತ್ತು, ಸಿ ಎಂಟು ಸಾವಿರದ ಆರುನೂರ ಐವತ್ತು, ಒಂಬತ್ತು ಸಾವಿರದ ಐದುನೂರ ಅರವತ್ತು. ನೂರು ಪರ್ಸೆಂಟ್ ಕೊಂಡ ಬೆಲೆ ಇರುತ್ತಾ, ಮೂವತ್ತ್ನಾಲ್ಕು ಪರ್ಸೆಂಟ್ ನಷ್ಟ ಐತೆ ಅಂದ್ರೆ ಅರವತ್ತಾರು ಐತಿ. ಅರವತ್ತಾರಕ್ಕೆ ಐದು ಸಾವಿರದ ಏಳ್ನೂರ ಒಂಬತ್ತು ಹಂಡ್ರೆಡ್ ಪರ್ಸೆಂಟ್ ಕೊಂಡ ಬೆಲೆ ಕೇಳ್ಯಾನ. ಜೋಡಿದ್ದು ಮೇಲೆ ಸಿಂಗಲ್ ಇದ್ದು ಕೆಳಗೆ ಅರವತ್ತಾರು ಐತಿ. ಆರು ಹನ್ನೊಂದು ಆರ್ಲೆ ಅರವತ್ತಾರು, ಹನ್ನೊಂದು ಐದ್ಲೆ ಐವತ್ತೈದು, ಎರಡು ಉಳಿತು ಬನ್ನಿ, ಹನ್ನೊಂದಲೆ ಹನ್ನೊಂದು ಒಂಬತ್ತು, ಹನ್ನೊಂದು ಒಂಬತ್ತಲೆ ತೊಂಬತ್ತೊಂಬತ್ತು. ನೂರು ಇಂಟು ಐದುನೂರ ಹತ್ತೊಂಬತ್ತು ಡಿವೈಡ್ ಆರು, ಆರು ಎಂಟ್ಲೆ ನಲವತ್ತೆಂಟು, ಮೂರು ಉಳಿತು, ಆರು ಆರ್ಲೆ ಮೂವತ್ತಾರು, ಮೂರು ಉಳಿತು, ಒಂದು ಪಾಯಿಂಟ್ ಕೊಟ್ಟೆ, ಆರು ಮೂವತ್ತು. ಈ ಪಾಯಿಂಟ್ ತೆಗೆದ್ರೆ ಇಲ್ಲೊಂದು ಜೀರೋ ತೆಗಿಯಮ್, ಏಟ್ ಸಿಕ್ಸ್ ಫೈವ್ ಜೀರೋ ನಮ್ಮ answer. Okay, very good. Next question ನೋಡೋಣ. ಒಂದು ಕುರ್ಚಿಯನ್ನು ಎಂಟುನೂರು ರೂಪಾಯಿಗೆ ಇಟ್ಕೊಂಡು, ಮೂವತ್ತೈದನೇ ಕ್ವಶನ್ಸ, ಒಂದು ಕುರ್ಚಿಯನ್ನು ಎಂಟುನೂರು ರೂಪಾಯಿ ಇಟ್ಕೊಂಡು ಒಂದು ಸಾವಿರದ ಒಂದೂರು ರೂಪಾಯಿ ಮಾರಾಟ ಮಾಡಿದ್ರ, ಈಗ ಎಂಟುನೂರು ರೂಪಾಯಿಗೆ ತೊಗೊಂಡಿನಪ್ಪ. ಎಷ್ಟು ತೊಗೊಂಡಿನಿ? ಎಂಟುನೂರು ರೂಪಾಯಿಗೆ ತೊಗೊಂಡಿನಿ. ಇದು ತೊಗೊಂಡಿದ್ದು ಹಂಡ್ರೆಡ್ ಪರ್ಸೆಂಟ್. ಎಷ್ಟು ಲಾಭ ಆಗೈತಪ್ಪ? ಎಷ್ಟು ಲಾಭ ಐತಿ? ಎಂಟುನೂರು ಐತಿ, ಎಂಟುನೂರು ಐತಿ, ಇದು ಹನ್ನೊಂದು ನೂರು ಐತಿ. ಹನ್ನೊಂದು ಎರಡು ಸೊನ್ನೆ ಎರಡು ಸೊನ್ನೆ ಕ್ಯಾನ್ಸಲ್, ಹನ್ನೊಂದರ ಎಂಟು ಅಂದ್ರೆ ಮೂರು, ಮುನ್ನೂರು ರೂಪಾಯಿ ಲಾಭ ಆಗೈತಿ. ಹಾಗಾದ್ರೆ ಶೇಕಡ ಲಾಭ ಅಂದ್ರೆ ಎಷ್ಟು ಕೇಳೇನ್ರಿ? ಮುನ್ನೂರು ಕೇಳ್ಯಾನ. ಹಾಗಾದ್ರೆ ಜೋಡಿದ್ದು ಮ್ಯಾಲೆ ಬರೀನು, ಸಿಂಗಲ್ ಇದ್ದು ಕೆಳಗೆ ಬರೀನು. ಮುನ್ನೂರು ಇಂಟು ನೂರು ಡಿವೈಡೆಡ್ ಬೈ ಎಂಟುನೂರು, ಕರೆಕ್ಟಾ? ಹಾಗಾದಾಗ ಇವೆರಡು ಸೊನ್ನೆ ಇವೆರಡು ಸೊನ್ನೆ ಕ್ಯಾನ್ಸಲ್, ಎಂಟೊಂದು ಎಂಟು ಎಂಟ್ಲೆ ಹದಿನಾರು, ಎಂಟು ಮೂರಲೆ ಇಪ್ಪತ್ನಾಲ್ಕು, ನಾಲ್ಕು ಉಳಿತು, ಒಂದು ಬಾಜು ಸೊನ್ನೆ, ಎಂಟು ಐದ್ಲೆ ಆರು ಉಳಿತು, ಎಂಟು ಮೂರಲೆ ಇಪ್ಪತ್ನಾಲ್ಕು ಆರು ಉಳಿತು, ಎಂಟು ಏಳೆ ಐವತ್ತಾರು. ನೋಡಿಗ ಮೂವತ್ತೈತಿ, ಮೂವತ್ತೇಳು ಐತಿ, ಮೂವತ್ತೆರಡು ಐತಿ, ಮೂರು ನಲ್ವತ್ತೈತಿ. ಮತ್ತೇನು ಮಾಡ್ಬೇಕು ಇಂಥ ಟೈಮ್ನಾಗ? ಭಾಳ ಮಾಡಬಾರ್ದು, ಡೈರೆಕ್ಟ್ ಹಾಕಿಬಿಡೋದು. ಅಲ್ಲೇನೈತಿ? ಐವತ್ತಾರ ನಾಲ್ಕು ಉಳಿತು, ಒಂದು ಪಾಯಿಂಟ್ ಕೊಟ್ಟ, ಏ ಮೂವತ್ತೇಳು ಪಾಯಿಂಟ್ ಐದು. ಭಾಳ ವಿಚಾರ ಮಾಡಬಾರ್ದು, ಒಂದೇ ಆನ್ಸರ್ ಐತಿ ಮೂವತ್ತೇಳು ಇದ್ದಿದ್ದು. ನೋಡ್ರಿ, ಎರಡು ಸೊನ್ನೆ. ಒಂದು ಕುರ್ಚಿಯನ್ನು ಎಂಟುನೂರು ಕೊಂಡು ಒಂದು ಸಾವಿರದ ಒಂದೂರು ಮಾರಿದರೆ ಶೇಕಡ ಲಾಭ ಕೇಳೋಣ. ಎಸ್ ಎಸ್ ಜಿ ಡಿ ಹನ್ನೊಂದು ಒಂದು ಎರಡು ಸಾವಿರದ ಇಪ್ಪತ್ತ್ಮೂರ, ಮೂವತ್ತು, ಮೂವತ್ತೇಳು ಪಾಯಿಂಟ್ ಐದು, ಮೂವತ್ತೆರಡು ಪಾಯಿಂಟ್ ನಲ್ವತ್ತು ಪಾಯಿಂಟ್ ಎಂಟುನೂರು ಹಂಡ್ರೆಡ್ ಪರ್ಸೆಂಟ. ಯಾಕ್ರಿ ಸರ? ಕೊಂಡ ಬೆಲೆ ಅದ್ರಿ. ಇದು ಲಾಭ ಎಟ್ಟೆ? ಮುನ್ನೂರು ಕ್ಯಾಶ್ ಹೇಳತ್ತಾನ ರೀ. ಮುನ್ನೂರು ಇಂಟು ನೂರು ಡಿವೈಡೆಡ್ ಬೈ ಎಂಟುನೂರು ರೀ. ಎರಡು ಸೊನ್ನೆ ಕ್ಯಾನ್ಸಲ್ ರೀ. ಎಂಟು ಮೂರಲೆ ಇಪ್ಪತ್ನಾಲ್ಕು ರೀ ಸರ. ಆರು ಉಳಿತ್ರಿ, ಬಾಜು ಜೀರೋ ಐತ್ರಿ. ಎಂಟು ಏಳೆ ಐವತ್ತಾರು, ನಾಲ್ಕು ಉಳಿತ್ರಿ. ಒಂದು ಪಾಯಿಂಟ್ ಕೊಟ್ಟಿನ್ರಿ ಸರ. ಎಂಟು ಐದ್ಲೆ ನಲ್ವತ್ತು ರೀ. ಮೂವತ್ತೇಳು ಪಾಯಿಂಟ್ ಆನ್ಸರ್ ಸರ್. ಈ ಥರ ಮಾಡ್ಬೇಕು, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಆಗುತ್ತಾ. ಒಂದು ವಿಷಯ ಅರ್ಥ ಮಾಡ್ಕೋಬೇಕು, ನಾವು ವಿದ್ಯಾರ್ಥಿಗಳಿದ್ದೇವ. ಒಂದು ಎಕ್ಸಾಂಪಲ್ ಹೇಳ್ತೀನಿ. ಒಬ್ಬ ರಾಜ ಅದಾನಪ್ಪ. ಒಬ್ಬ ರಾಜ ಅದಾನಂದ್ರ ಕಾಡಿಗೆ ಹೋಗಿ ಏನಂದ್ರೆ ಅವ್ನಿಗೆ ಏನು ಅನ್ಬೇಕು? ರಾಜ ಕಾಡ್ನಾಗ ಅದಾನ ಅನ್ಬೇಕು. ಒಂದು ರಾಜ್ಯ ಒಂದು ಹಳ್ಳಿಗೆ ಹೋಗಿ ಏನಂದ್ರೆ ಏನಂತೇವ್ರಿ? ಒಂದು ಹಳ್ಳಿ ಒಳಗೆ ರಾಜ ಅದಾನ ಅಂತೇವ್. ಒಬ್ಬ ರಾಜ ಗುಡಿಸಲೊಳಗೆ ಅದಾನ ಅಂದ್ರೆ ಗುಡಿಸಲೊಳಗೆ ಯಾರು ಅದಾರ ಅಂದ್ರೆ ರಾಜ ಅದಾನ ಅಂತ ಹೇಳ್ತೇವೆ. ಅಂದ್ರೆ ರಾಜ ಎಲ್ಲಿ ಹೋದ್ರು ರಾಜನೇ ಇರ್ತಾನ. ಹಾಗಾದ್ರ ನೀವು ವಿದ್ಯಾರ್ಥಿಗಳಾದ್ರ ಮನ್ಯಾಗಿದ್ರು ವಿದ್ಯಾರ್ಥಿನೇ, ಮನ್ಯಾಗಿದ್ರು ಎಸ್ ಎಸ್ ಜಿ ಡಿ ಓದೋದೆ.
ಲೈಬ್ರರಿ ಹೋದ್ರೆ ಎಸ್ ಎಸ್ ಜಿ ಡಿ ಓದೋದೆ, ರೂಮ್ನಾಗ ಹೋದ್ರೆ ಎಸ್ ಎಸ್ ಜಿ ಡಿ ಓದೋದೆ, ಎಲ್ಲಿದ್ರು ಎಸ್ ಎಸ್ ಜಿ ಡಿ ಓದ್ಕೊಂತ ಇರೋದು. ನೀವು ಸ್ಟೂಡೆಂಟ್ ನಾವು ಓದೋ ಕೆಲಸ ಓದು ಬಿಟ್ಟು ಬೇರೆ ಏನೂ ಇರಂಗಿಲ್ಲ. ಹಾಗೆ ನೀವೇನು ಮಾಡಿರಿ, ಲೈಬ್ರರಿಗೆ ಹೋದ್ರೆ ಓದೋದು, ರೂಮ್ನಾಗ ಬಂದು ಮೊಬೈಲ್ ನೋಡೋದು, ಮನೆಗೆ ಹೋದ್ರೆ ಓದೋದಿಲ್ಲ, ಲೈಬ್ರರಿಗೆ ಹೋದ್ರೆ ಓದೋದು. ವಿದ್ಯಾರ್ಥಿ ಅಂದ್ರೆ ಎಲ್ಲಿದ್ರು ವಿದ್ಯಾರ್ಥಿನೇ. ಹೇಳ್ದೆ ಅಲ್ಲ, ರಾಜ ಅಂದ್ರೆ ಎಲ್ಲಿ ಹೋದ್ರೆ ರಾಜನೇ ಅಂತ ಕರಿಬೇಕಲ್ಲ, ಅವ್ನು ಏನಂತಾರೆ ನೀವು? ಈಗ ಒಂದು ಗುಡಿಸಲ ಬಂದು ಮಕ್ಕೊಂಡಾನ, ಒಳಗೆ ಯಾರು ಮಕ್ಕೊಂಡಾರಿ ಅಂದ್ರೆ ರಾಜ ಮಕ್ಕೊಂಡಾನ. ರಾಜ ಎಲ್ಲಿ ಪ್ರವಾಸಕ್ಕೆ ಹೋಗ್ಯಾನ ಸರ್. ಕಾಡ್ನ ಯಾರು ಕಾಡು ಮನುಷ್ಯ ಅಂತಾರೇನು ಸರ್? ರಾಜ ಕಾಡ್ನ ಅನ್ರಿ ಅಂತಾರ. ಹಾಗಾದ್ರ ಸ್ಟೂಡೆಂಟ್ ಲೈಫ್ ಅಂದ್ರೆ ಎಲ್ಲಿದ್ರು ಸ್ಟೂಡೆಂಟೇ. ನೀವೇನು ಅರ್ಥ ಮಾಡ್ಕೊಂಡ್ರಿ, ಲೈಬ್ರರಿಗೆ ಹೋದ್ರೆ ಓದೋದು, ರೂಮ್ನಾಗಿದ್ರೆ ಮೊಬೈಲ್ ಯೂಸ್ ಮಾಡೋದು. ಲೈಬ್ರರಿ ಅಷ್ಟೇ ಸ್ಟೂಡೆಂಟ್ ಅನಪ್ಪ, ರೂಮ್ನಾಗ ಸ್ಟೂಡೆಂಟ್ ಅಲ್ಲ. ಎಲ್ಲಿದ್ರು ಸ್ಟೂಡೆಂಟೇ, ಓದ್ಬೇಕು ಹಗಲ ರಾತ್ರಿ. ಅರ್ಥ ಮಾಡ್ಕೊರ್ ಮೊದಲು. ಮೋಹನ ಒಂದು ವಸ್ತುವನ್ನು ಒಂದು ಸಾವಿರದ ಎರಡುನೂರಿಗೆ ಕೊಂಡು ಒಂದು ಸಾವಿರದ ನಾಲ್ಕು ನಲ್ವತ್ತಕ್ಕೆ ಮಾರಿದರೆ ಶೇಕಡ ಲಾಭ. ಕೊಂಡ ಬೆಲೆ ಎಷ್ಟೈತ್ರಿ? One two double zero. ಎಷ್ಟಕ್ಕೆ ಮಾರ್ಯಾನ? ಒಂದು ಸಾವಿರದ ನಾಲ್ಕುನೂರ ನಲ್ವತ್ತಕ್ಕೆ. ಹಾಗಾದ್ರೆ ಎಷ್ಟು ಹೆಚ್ಚಾಗೈತಿ? ಎರಡು ನೂರ ನಲ್ವತ್ತು. ಈಗ ನೋಡ್ರಿ, ಒಂದು ಸಾವಿರದ ನಾಲ್ಕುನೂರ ನಲ್ವತ್ತು ರೂಪಾಯಿ ಹನ್ನೆರಡು ನೂರು ರೂಪಾಯಿ. ಹಾಗಾದ್ರೆ ಜೀರೋ ಫೋರ್ ಹದಿನಾಲ್ಕರ ಹನ್ನೆರಡು ಹೋದ್ರೆ ಎರಡು, ಎರಡು ನೂರ ನಲ್ವತ್ತು ಹೆಚ್ಚಾಗೈತಿ. ಎರಡು ನೂರ ನಲ್ವತ್ತು ಅನ್ನೋದು ಎಷ್ಟು ಅಂತ ಕೇಳ್ತಾನೆ. ಹಾಗಾದ್ರೆ ಈ ಸದ್ ನೋಡ್ರಿ, ಇವೆರಡು ಸೊನ್ನೆ ಇವೆರಡು ಸೊನ್ನೆ ಕ್ಯಾನ್ಸಲ್, ಇವೆರಡು ಸೊನ್ನೆ ಇವೆರಡು ಸೊನ್ನೆ ಕ್ಯಾನ್ಸಲ್, ಹನ್ನೆರಡು ಎರಡಲೆ ಇಪ್ಪತ್ನಾಲ್ಕು. ಹಾಗಾದ್ರೆ ಇಲ್ಲೇ ಸಿಕ್ತಲ್ಲ, ಎಷ್ಟು ಪರ್ಸೆಂಟ? ಇಪ್ಪತ್ತು ಪರ್ಸೆಂಟ್. ಹಾಗಾದಾಗ ಹಿಂಗೆ ಮಾಡಲ್ರಿ ಸರ, ನಾವು ನಮ್ಮ ಪದ್ಧತಿನೇ ಓರೆ ಗುಣಾಕಾರ ಮಾಡ್ತೇವಂದ್ರೆ ಓರೆ ಗುಣಾಕಾರ ಮಾಡಂತ್ರತ. ಎಲ್ಲಿ ಹೋಗ್ಬೇಡ್ರಿ, ವಿಚಾರ ಮಾಡಬೇಡ್ರಿ. ಒಂದು ಸಾವಿರದ ಎರಡುನೂರು ಏನೈತಿ? ಹಂಡ್ರೆಡ್ ಪರ್ಸೆಂಟ್ ರೀ ಸರ. ಲಾಭ ಎಷ್ಟಾಗೈತ್ರಿ ಸರ? ಮಾರಿದ್ದು ಎಸ್ ಪಿ ಅಂತೇವ್ರಿ, ಕೊಂಡ ಬೆಲೆ ಸಿ ಪಿ ಅಂತೇವ್ರಿ. One double four zero S P ಐತ್ರಿ. ಸಿ ಪಿ ಅಂದ್ರೆ ಕೊಂಡ ಬೆಲೆ ಸರ ಒನ್ ಟು ಡಬಲ್ ಜೀರೋ ಐತ್ರಿ. ಪಿ ಅಂದ್ರೆ ಇದು ಪ್ರಾಫಿಟ್ ಸರ, ಪರ್ಸೆಂಟೇಜ್ ಅಲ್ರಿ, ಟೂ ಫಾರ್ಟಿ. ಅದೇ ಎರಡು ನೂರ ನಲ್ವತ್ತು ಅನ್ನೋದು ಏನು ಕೇಳತ್ತನವ? ಎರಡು ನೂರ ನಲ್ವತ್ತು ಅನ್ನೋದು ತಮ್ಮ ಎಷ್ಟು ಪರ್ಸೆಂಟೇಜ್ ಅಂತ ಕೇಳತ್ತಾನ. ಎರಡು ನೂರ ನಲ್ವತ್ತು into zero divided by one two double zero. Cancel. ಹನ್ನೆರಡು ಒಂದ್ಲೆ ಹನ್ನೆರಡು ಎರಡಲೆ ಸೊನ್ನೆ. ಎಷ್ಟು ಪರ್ಸೆಂಟ್ ಆಗೈತಿಪ್ಪ ಲಾಭ ಸರ? ಇಪ್ಪತ್ತು ಪರ್ಸೆಂಟ್ ಲಾಭ ಆಗೈತ್ರಿ. ಇಷ್ಟೇ ಕೆಲಸ, ಭಾಳ ವಿಚಾರ ಮಾಡೋದಿಲ್ಲ, ಒಂದು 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 ಮಾಡಬೇಕು. ಈ ಕ್ವಶನ ಒಂದು ಛತ್ರಿಯನ್ನು ಎಂಬತ್ತು ರೂಪಾಯಿಗೆ ಕೊಂಡು, ಎಂಬತ್ತು ರೂಪಾಯಿ ತೊಗೊಂಡನಂದ್ರ ಕಾಸ್ಟ್ ಪ್ರೈಸ್ ಏನೈತ್ರಿ? ಯಾಕೋ ನೀನು ಹಂಗೆ ಮಾಡಿದ್ರೆ ಹಂಗೆ ಕಂಪ್ಯೂಟ್ರ. ಒಂದು ಛತ್ರಿಯನ್ನು ಎಂಬತ್ತು ರೂಪಾಯಿ ತೊಗೊಂಡನ, ಕರೆಕ್ಟಾ? ಎಂಬತ್ತು ರೂಪಾಯಿ ತೊಗೊಂಡನಂದ್ರ ಅದು ಏನ್ರಿ? ಕೊಂಡ ಬೆಲೆ ಎಂಬತ್ತು ರೂಪಾಯಿ ಎಷ್ಟು? Hundred percent. ಎಂಬತ್ತಕ್ಕೆ ತೊಗೊಂಡು ಅರವತ್ತೆಂಟಕ್ಕೆ ಮಾರಿದ್ರ ಹತ್ತರ ಎಂಟು ಹೋದ್ರ ಎರಡರ ಎಂಟರ ಏಳು ಹೋದ್ರ ಒಂದು. ಹನ್ನೆರಡಕ್ಕೆ ಎಷ್ಟು ಅಂತ ಕೇಳ್ತಾನೆ. ಹನ್ನೆರಡಕ್ಕೆ ಎಷ್ಟು ಅಂತ ಕೇಳ್ತಾನೆ ಅಂದ್ರೆ ನಾನೇ ಹೇಳ್ತೀನಿ, ಹನ್ನೆರಡು ಇಂಟು ನೂರು, ಇದು ನೂರು ಪರ್ಸೆಂಟ್ ಕೊಂಡ ಬೆಲೆ.
ಡಿವೈಡೆಡ್ ಬೈ ಎಂಬತ್ತು. ಜೀರೋ ಜೀರೋ ಕ್ಯಾನ್ಸಲ್. ನಾಲ್ಕು ಎರಡಲೆ ಎಂಟು, ನಾಲ್ಕು ಮೂರಲೆ ಹನ್ನೆರಡು, ಎರಡು ಒಂದ್ಲೆ ಎರಡು ಐದ್ಲೆ, ಐದು ಮೂರಲೆ ಹದಿನೈದು ಪರ್ಸೆಂಟ್ ಆನ್ಸರ್. ಯಾಕೋ ಕೆಮ್ಮು ಜಾಸ್ತಿ ಆಗೈತಿ. ಇವತ್ತಿನ ಕ್ಲಾಸ ಇಲ್ಲಿಗೆ ಏನು ಮಾಡೋನು, ಹುಷಾರಿಲ್ಲ. ಹಾಗಾಗಿ ಎಲ್ಲ ವಿದ್ಯಾರ್ಥಿಗಳು ಏನು ಹೇಳ್ತೀನಪ್ಪ, ಲಾಸ್ಟ್ ಕೊನೆಯಾಗಿ ಎಲ್ಲರೂ ಸರಿಯಾಗಿ ಬರ್ಕೋರಿ. ಯಾಕೋ ಇದೊಂದು ಸ್ವಲ್ಪ ಸ್ಪೀಡ್ ಆಯ್ಸ್ ಅನ್ಸುತ್ತೆ, ಇನ್ನೊಮ್ಮೆ ರಿಪೀಟ್ ಮಾಡ್ತೀನಿ ನೋಡ್ರಿ. ಒಂದು ಛತ್ರಿಯನ್ನು ಎಂಬತ್ತು ರೂಪಾಯಿಗೆ ಕೊಂಡು ಅರವತ್ತೆಂಟಕ್ಕೆ ಮಾರಿದ್ರೆ ಶೇಕಡ ನಷ್ಟ. ಎಂಬತ್ತು ರೂಪಾಯಿ ಕೊಂಡಿನಿ ಅಂದ್ರೆ ಹಂಡ್ರೆಡ್ ಪರ್ಸೆಂಟ. ಅದಕ್ಕೆ ಅದಕ್ಕೆ ಕಡಿಮೆ ಬೆಲೆ ಮಾರೀನಿ, ಎಷ್ಟಕ್ಕೆ? ಅರವತ್ತೆಂಟಕ್ಕೆ. ನೋಡ್ರಿ, ಎಂಬತ್ತಕ್ಕೆ ತೊಗೊಂಡು ಅರವತ್ತೆಂಟಕ್ಕೆ ಬಂದ್ರೆ because loss ಆಗೈತಿ ಹನ್ನೆರಡು ರೂಪಾಯಿ. ಎಂಬತ್ತು ಅನ್ನೋದು ನೂರು ಪರ್ಸೆಂಟ, ಹನ್ನೆರಡಕ್ಕೆ ಎಷ್ಟು? ಹನ್ನೆರಡು ಇಂಟು ನೂರು ಜೋಡಿದ್ದು ಎಂಬತ್ತು. ಜೀರೋ ಜೀರೋ ಕ್ಯಾನ್ಸಲ್. ನಾಲ್ಕು ಎರಡಲೇ ಎಂಟು, ನಾಲ್ಕು ಮೂರಲೇ ಹನ್ನೆರಡು, ಇಲ್ಲಿ ಎರಡು ಐತಿ, ಎರಡು ಇಲ್ಲಿ ಆಯ್ತು, ಐದು ಮೂರಲೇ ಎಷ್ಟು? ಹದಿನೈದು ಪರ್ಸೆಂಟ. ಯಾವ ಆಪ್ಷನ್ ಕರೆಕ್ಟಪ್ಪ ಅಂತಂದ್ರೆ ಸಿ ಆಪ್ಷನ್ ಕರೆಕ್ಟ್, ಹದಿನೈದು ಪರ್ಸೆಂಟ್. ಓಕೆ, ಅವಾಗಲೇ ಹೇಳ್ದಲ್ಲ, ರಾಜನ ಕೆಲಸ ಎಲ್ಲಿದ್ರು ರಾಜನೇ, ಅದೇ ಥರ ವಿದ್ಯಾರ್ಥಿ ಕೆಲಸ ಎಲ್ಲಿದ್ರೂ ವಿದ್ಯಾರ್ಥಿನೇ. ಕಷ್ಟಪಟ್ಟು ಓದಬೇಕು. ಒಂದು ವೇಳೆ ಕಷ್ಟಪಟ್ಟು ಹಗಲ ರಾತ್ರಿ ಓದಲಿಲ್ಲ ಅಂದ್ರೆ ಸೆಲೆಕ್ಷನ್ ಆಗಲ್ಲ, ಹೌದಾ? ಈಗ ಕಾಂಪಿಟೇಷನ್ ಭಾಳ ಐತಿ, ಎಲ್ಲರೂ G D G D G D ಅನ್ಕೋತ ಬೆನ್ನತ್ತಾರೆ ಈಗ. ಯಾಕಂದ್ರೆ ಪೊಲೀಸ ಯಾವ ಎಕ್ಸಾಮ್ ಇಲ್ಲ, ಎಲ್ಲ ಎಕ್ಸಾಮು ಫಿಸಿಕಲ್ ಕಟ್ ಆಫ್ list ಮಾಡತ್ತಾನ. ಇನ್ನು ಯಾರು ಒ ಬಿ ಸಿ ಇದ್ರಲ್ಲ, ಒ ಬಿ ಸಿ ಅವರಿಗೆ ಇಪ್ಪತ್ತಾರು ಐತಿ, ಎಸ್ ಸಿ ಎಸ್ ಟಿ ಅವ್ರಿಗೆ ಇಪ್ಪತ್ತೆಂಟು ಐತಿ, ಜನರಲ್ ಇಪ್ಪತ್ತ್ಮೂರು ವಯಸ್ಸು ಐತಿ. ಇನ್ನು ಹದಿನಾಲ್ಕನೇ ತಾರೀಕು ಸೆಪ್ಟೆಂಬರ್ವರೆಗೂ ಅವಕಾಶ ಐತಿ. ಹೋಗಿ ಅರ್ಜಿ ಹಾಕ್ರಿ, ಆನ್ಲೈನ್ ಹಾಕ್ರಿ. ಸರ ಒಂದು ನಾವು ಕೋಚಿಂಗ್ ಮಾಡಬೇಕು, ಆಫ್ಲೈನ್ ಕ್ಲಾಸ್ ಕೇಳ್ಬೇಕಂದ್ರೆ ವಿಜಯಪುರದ SNEHAJIVI ACADEMY Vijayapura ಅಂತ ಕ್ಲಾಸಸ್ ಐತಿ. ರೆಗ್ಯುಲರ್ ಆಗಿ ಎರಡು ತಿಂಗಳ ಕೋರ್ಸಸ್ ಕ್ಲಾಸಸ್ ಸ್ಟಾರ್ಟ್ ಆಗ್ಯಾವ. ಯಾರಿಗಾರ ಸದುಪಯೋಗ ಮತ್ತು ಆನ್ ಆಫ್ಲೈನ್ ರೆಫರ್ ಮಾಡ್ರಿ ಅಂದ್ರೆ ಅಲ್ಲಿ ಹೋಗಿ ಜಾಯ್ನ್ ಆಗ್ರಿ, ನಿಮ್ಮದಲ್ಲಿ ಕ್ಲಾಸಸ್ ಇರ್ತಾವ. ಇಲ್ಲಾದ್ರೆ ಮ್ಯಾಥ್ಸ್ ಒಂದೇ ಇರುತ್ತಾ, ಅಲ್ಲಿ ಆದ್ರೆ maths, reasoning, grammar, G K, night class, revision class, question paper, weekly test ನಿಮ್ಮ ಮ್ಯಾಗ ಅವಾಗ ಹೋಗಿ ಬರುತ್ತೆ, ಹೌದಾ? ಏನಾರ ಡೌಟ್ ಇದ್ರೆ ಇಲ್ಲಿ ಕೇಳ್ರಿ, ಅಲ್ಲಿ ಕೇಳ್ರಿ. ಇದೇ ಥರ ಕ್ಲಾಸ್ ಇಷ್ಟ ಆಗಿತ್ತಂದ್ರೆ ಏನೂ ಹೇಳಂಗಿಲ್ಲ, ಏನು ಮಾಡ್ತಾರೆ ಮಾಡ್ರಿ, ಒಟ್ಟು ಚೆನ್ನಾಗಿ ಓದ್ರಿ. ಓಕೆ, ಬಾಯ್.